ಜೈ ಜಿನೇಂದ್ರಗಳು. ಇವತ್ತು ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿಯಲ್ಲಿ ಜೈನ ಧರ್ಮೀಯರ ಅನೇಕ ಬೇಡಿಕೆಗಳನ್ನು ಕಳೆದ ಎರಡು ಮೂರು ವರ್ಷಗಳಿಂದ ಸರ್ಕಾರದ ಮುಂದೆ ನಾವು ಇಡ್ತಾ ಬಂದಿದ್ದೀವಿ. ಪ್ರಮುಖವಾಗಿ ಮಹೇಶಣ್ಣ ಕಾಸಾರ್ ಅವರಾಗಲಿ, ನಮ್ಮ ಪಾಚೇಶ್ ಆನೇಕರಣ್ಣ ಅವರಾಗಲಿ, ನಮ್ಮ ವೃಷಭ ಬಾಳಿಕೆಯವರೇ ಹಾಗೂ ಅವ್ರದ್ದೆಲ್ಲ ಒಂದು ಟೀಮ್ ಕೂಡಿಕೊಂಡು ಜೈನರಿಗೆ ಸಿಗತಕ್ಕಂತಹ ಸೌಲಭ್ಯಗಳು ನೇರವಾಗಿ ಇನ್ನೂ ಮುಟ್ತಾ ಇಲ್ಲ ಅನ್ನುವಂಥ ಒಂದು ವಿಷಯವನ್ನ ಇಟ್ಕೊಂಡು ಕಳೆದ ವರ್ಷವೂ ಕೂಡ ಬೆಂಗಳೂರಿನಲ್ಲಿ ಒಂದು ಉಪವಾಸ ಸತ್ಯಾಗ್ರಹವನ್ನ ಕೈಗೊಂಡಿದ್ರು. ಈ ಈ ವರ್ಷ ಈ ನಮ್ಮ ಚಿಕ್ಕೋಡಿಯಲ್ಲಿ ಜೈನರ ಒಂದು ಬೇಡಿಕೆಗಳನ್ನ ಸರ್ಕಾರ ಈಗಾಗಲೇ ಅನೇಕ ಸಭೆಗಳನ್ನ ನಡೆಸಿದರೂ ಕೂಡ ಕೇವಲ ಆಶ್ವಾಸನೆಯನ್ನ ಮಾತ್ರ ನೀಡ್ತಾ ಬಂದಿದೆ. ಅದನ್ನು ಕಾರ್ಯರೂಪಕ್ಕೆ ಇನ್ನೂ ಸರ್ಕಾರ ತರ್ತಾ ಇಲ್ಲ. ಚರ ಸರ್ಕಾರದ ಕಣ್ಣನ್ನ ತೆರೆಸಬೇಕು ಅನ್ನುವ ದೃಷ್ಟಿಕೋನದಿಂದ ಈ ಒಂದು ಉಪವಾಸ ಸತ್ಯಾಗ್ರಹವನ್ನ ಇವತ್ತು ಮಾಡಲಾಗ್ತಾ ಇದೆ. ವಿಶೇಷವಾಗಿ ಒಂದು ಏಳು ಎಂಟು ಬೇಡಿಕೆಗಳನ್ನ ನಾವು ಸರ್ಕಾರದ ಮುಂದೆ ಈಗಾಗಲೇ ಇಟ್ಟಿದ್ದೀವಿ. ಒಂದು ಜೈನ ಅಭಿವೃದ್ಧಿ ನಿಗಮ ಆಗಬೇಕು. ಆ ಅಭಿವೃದ್ಧಿ ನಿಗಮದ ಮೂಲಕ ಪ್ರತಿ ವರ್ಷ ನಮ್ಮ ಜೈನ ಸಮಾಜಕ್ಕೆ ವಿಶೇಷವಾಗಿ ನಾಲ್ಕು ನೂರು ಕೋಟಿ ರೂಪಾಯಿಗಳನ್ನ ಮೀಸಲಾಗಿ ಇಡಬೇಕು. ಇದು ಮೊದಲನೆಯ ಒಂದು ನಮ್ಮ ಬೇಡಿಕೆ ಇದೆ. ಅದೇ ರೀತಿ ಪ್ರತಿ ಜಿಲ್ಲೆಗಳಲ್ಲಿ ಕೂಡ ವಿಶೇಷವಾಗಿ ಅಲ್ಪಸಂಖ್ಯಾತ ಜೈನ ಸಮುದಾಯಕ್ಕೆ ಒಂದು ವಸತಿ ಗೃಹಗಳನ್ನ ಕೊಡಬೇಕು, ನೀಡಬೇಕು ಅನ್ನುವಂತ ಎರಡನೇದ ಒಂದು ಬೇಡಿಕೆ ಇದೆ. ಅದೇ ರೀತಿ ಯಾವ ಅಲ್ಪಸಂಖ್ಯಾತ ಆಯೋಗ ಇದೆ, ಆ ಆಯೋಗದಲ್ಲಿ ಜೈನ ಸಮುದಾಯದ ಪ್ರತಿನಿಧಿಗಳು ಇರಬೇಕು ಅನ್ನೋದು ಕೂಡ ನಮ್ಮ ಒಂದು ವಿಶೇಷವಾದಂತ ಬೇಡಿಕೆ ಇದೆ. ಅಷ್ಟೇ ಅಲ್ಲ, ಇನ್ನೂವರೆಗೆ ನಮ್ಮ ಜೈನ ಸಮಾಜಕ್ಕೆ ಅಲ್ಪಸಂಖ್ಯಾತ ಒಂದು ಆಯೋಗದಲ್ಲಿ ಅಧ್ಯಕ್ಷ ಸ್ಥಾನ ಸಿಕ್ಕಿಲ್ಲ. ನಿರ್ದೇಶಕರು ಬಿಟ್ಟರೆ ಅಧ್ಯಕ್ಷ ಸ್ಥಾನವೂ ಕೂಡ ಸಿಕ್ಕಿಲ್ಲ. ಅದು ನಮ್ಮ ಸಮುದಾಯಕ್ಕೆ ನೀಡಬೇಕು. ಮತ್ತು ಈಗಾಗಲೇ ಅಲ್ಪಸಂಖ್ಯಾತರಿಗೆ ವಿಭಾಗ ಅಲ್ಪಸಂಖ್ಯಾತ ವಿಭಾಗದಲ್ಲಿ ಐದು ಪರ್ಸೆಂಟ್ ಒಂದು ಏನು ನಮ್ಮ ಸಮಾಜಕ್ಕೆ ಮೀಸಲಾತಿ ಇದೆ, ಅದನ್ನ ಇಪ್ಪತ್ತು ಪರ್ಸೆಂಟ್ಗೆ ಹೆಚ್ಚಿಸಬೇಕು ಅನ್ನುವಂತಹ ಒಂದು ನಮ್ಮ ಒಂದು ಬೇಡಿಕೆ ಇದೆ. ಅದೇ ರೀತಿ ಇಡೀ ವಿಶ್ವದಲ್ಲಿ ಅತಿ ಪ್ರಾಚೀನವಾದಂತಹ ಜೈನ ಧರ್ಮ ಇವತ್ತು ಅಲ್ಪಸಂಖ್ಯಾತವಾಗಿ ಜೈನ ಧರ್ಮದ ಅನೇಕ ಒಂದು ಮಂದಿರಗಳಾಗಲಿ, ಒಂದು ಪ್ರಾಚೀನ ನಮ್ಮ ಏನು ನಮ್ಮ ವಿರಾಸತ್ ಅಂತ ನಾವು ಅಂತೀವಿ, ಅವು ನಶಿಸಿ ಹೋಗುವಂತಹ ಸಂದರ್ಭದಲ್ಲಿ ಅವುಗಳ ಒಂದು ಪ್ರಾಚೀನ ಬಸದಿಗಳ ಒಂದು ಜೀರ್ಣೋದ್ಧಾರ ಆಗಬೇಕು. ಅನೇಕ ಬಸದಿಗಳಿಗೆ ನಮ್ಮ ಹಿರಿಯರು ನಮ್ಮ ಹೊಲವನ್ನ ನೀಡಿದ್ದಾರೆ, ಆ ಜಾಗೆಯನ್ನು ನೀಡಿದ್ದಾರೆ. ಆ ಜಾಗೆಯ ವ್ಯವಸ್ಥಿತವಾದಂತಹ ಒಂದು ಮಾಪನ ಆಗಿ ಅದು ಜೈನ ಧರ್ಮೀಯರ ಹೆಸರು ಮಾಡಿ ಆ, ಆ ಮಂದಿರಗಳ ಹೆಸರ ಮೇಲೆ ಆಗಬೇಕು ಅನ್ನುವಂತ ಈ ಅನೇಕ ಬೇಡಿಕೆಗಳನ್ನ ಮುಂದಿಟ್ಟು ಇವತ್ತು ಚಿಕ್ಕೋಡಿಯಲ್ಲಿ ಒಂದು ಉಪವಾಸ ಸತ್ಯಾಗ್ರಹವನ್ನ ನಾವು ಪ್ರಾರಂಭ ಮಾಡಿದ್ದೀವಿ. ವಿಶೇಷವಾಗಿ ಸರ್ಕಾರ ನಾವೇನು ಬೇರೆ ಧರ್ಮಕ್ಕೆ ಕೊಡ್ತಾ ಇದ್ದೀರಿ ಅದನ್ನ ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ನಮಗೆ ಸಿಗತಕ್ಕಂತ ನಮ್ಮ ಬೇಡಿಕೆಗಳನ್ನೇನಿದಾವೆ ಅದನ್ನು ಈ ಅಧಿವೇಶನದಲ್ಲಿ ಬೆಳಗಾವಿಯಲ್ಲಿ ಇವತ್ತಿನಿಂದ ಒಂದು ಚಳಿಗಾಲದ ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ಆ ಅಧಿವೇಶನಗಳಲ್ಲಿ ನಾವು ಇಟ್ಟಂತ ಈ ಬೇಡಿಕೆಗಳನ್ನ ತಾವು ಈಡೇರಿಸಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಹಾಗೂ ಕರ್ನಾಟಕ ಸರ್ಕಾರಕ್ಕೆ ನಾವು ನಮ್ಮ ಹಕ್ಕುಗಳ ಒತ್ತಾಯವನ್ನ ನಾವು ಈ ಒಂದು ಉಪವಾಸ ಸತ್ಯಾಗ್ರಹದ ಮೂಲಕ ಒಂದು ಮಾಡ್ತಾ ಇದ್ದೀವಿ. ಕೇವಲ ಇವತ್ತು ಚಿಕ್ಕೋಡಿಯಿಂದ ಇದು ಉಪವಾಸ ಸತ್ಯಾಗ್ರಹ ಪ್ರಾರಂಭವಾಗುತ್ತದೆ. ಮುಂದಿನ ದಿನಗಳಲ್ಲಿ ಈ ಒಂದು ನಮ್ಮ ಏನು ಬೇಡಿಕೆಗಳಿವೆ ಇವನ್ನು ಈಡೇ ಈಡೇರಿಸದೆ ಹೋದ್ರೆ ಪ್ರತಿ ಗ್ರಾಮ ಮಟ್ಟದಲ್ಲಿ ಕೂಡ ನಾವು ಸತ್ಯಾಗ್ರಹವನ್ನು ಹಮ್ಮಿಕೊಳ್ತೀವಿ ಹಾಗೂ ಸರ್ಕಾರದ ಕಣ್ಣನ್ನ ತೆರೆಸ್ತೀವಿ ಅನ್ನುವಂತ ಒಂದು ವಿಷಯವನ್ನ ತಮ್ಮ ಮುಂದೆ ಹೇಳ್ತಾ, ಎಲ್ಲರೂ ಕೂಡ ಜೈನ ಧರ್ಮೀಯರು ಈ ಒಂದು ಉಪವಾಸ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಇದು ನಮ್ಮ ಧರ್ಮದಲ್ಲಿ ಎರಡು ವಿಷಯಗಳನ್ನು ನಾವು ಹೇಳ್ತೀವಿ. ಒಂದು ಧರ್ಮೋ ರಕ್ಷತಿ ರಕ್ಷತಾ ಅಂತ ಹೇಳ್ತೀವಿ. ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾರೆ ಅವರನ್ನ ಧರ್ಮ ರಕ್ಷಣೆ ಮಾಡ್ತಾರೆ ಮಾಡ್ತದೆ. ಅದೇ ರೀತಿ ನ ಧರ್ಮೋ ಧಾರ್ಮಿಕರ್ವಿನ ಅಂತ ಎರಡು ವಿಷಯಗಳನ್ನ ಹೇಳ್ತೀವಿ. ಧರ್ಮ ಧರ್ಮವನ್ನ ಧಾರ್ಮಿಕರು ಬಿಟ್ರೆ ಧರ್ಮ ಉಳಿಯೋದಿಲ್ಲ ಹಾಗೂ ಧರ್ಮವನ್ನ ನಾವು ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನೇ ರಕ್ಷಣೆ ಮಾಡ್ತದೆ ಅನ್ನುವಂತ ಒಂದು ವಿಷಯವನ್ನ ತಾವು ಗಮನದಲ್ಲಿ ಇಟ್ಕೊಂಡು ಈ ಒಂದು ಉಪವಾಸ ಸತ್ಯಾಗ್ರಹದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಇದು ನಮ್ಮ ಬೇಡಿಕೆ, ಸರ್ಕಾರವನ್ನ ಕಣ್ಣು ತೆರೆಸುವಂತಹ ಬೇಡಿಕೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಜೈ ಜಿನೇಂದ್ರನ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ.